ಎಲೆಕ್ಷನ್ನಲ್ಲೇ ಇದನ್ನು ಘಟನೆ ಮಾಡಬೇಕಾಗಿತ್ತು ಆದರೆ ಒಂದು ವರ್ಷದ ನಂತರ ಒಂದೂವರೆ ವರ್ಷದ ನಂತರ ಎಲ್ಲ ತೆಗಿತಕ್ಕಂಥದ್ದು ಅಂದರೆ ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳಿಗೆ ಅಥವಾ ಇಲ್ಲಿರ್ತಕ್ಕಂಥ ಪಾರ್ಟಿ ಒಂದು ಶಾಸಕರಿಗೆ ಡಿವೈಡ್ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ನಡೆದಿದೆ ಅದಕ್ಕೆ ನೋಡೋಣ ಈಗ ಯಾವ ರೀತಿಯಾಗಿ ಅದನ್ನು ಈಡಿದವರು ತಿಳ್ಕೊಡ್ತಾರ ಯಾವ ರೀತಿಯಾಗಿ ಅವರು ಕೇಸ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಅದನ್ನು ನಾನು ಕೂಡ ಅವರಿಗೆ ಫೋನ್ ಮಾಡಿ ತಿಳ್ಕೊಂಡು ಅಥವಾ ಚೀಫ್ ಮಿನಿಸ್ಟರ್ ಫೋನ್ ಮಾಡಿ ತಿಳ್ಕೊಂಡು ನಿಮ್ಮ ಅವರು ಹೇಳ್ತಾರೆ ನೋಡಿ ಅದು ಇಲ್ಲಿಗೆ ನೆಟ್ಟ ವಿಚಾರ ನಾನು ಅದರಲ್ಲಿ ಇಂಟರ್ಫಿಯರ್ ಮಾಡಲಿ ಎನ್ಕ್ವೈರಿಗಳು ಆಗ್ತವೆ ಹೋಗ್ತವೆ ಈಗ ಎಷ್ಟೋ ಜನ ಎನ್ಕ್ವೈರಿಗಳು ಮಾಡಿದ್ದಾರೆ ಚುನಾವಣೆಗಳೇ ಕೋಟ್ಯಾಂತರ ರೂಪಾಯಿ ಸಾವಿರಾರು ಕೋಟಿ ಸ ಇದು ಸೀಸ್ ಮಾಡಿದ್ದಾರೆ ಅದು ಎಲ್ಲಿದೆ ಯಾರದು ಏನು ಇಲ್ಲಿವರೆಗೆ ಲೆಕ್ಕ ಹೊರಗೆ ಬಂದಿದೆ ಎಲ್ಲ ಪಾರ್ಟಿದ್ರು ಕೂಡ ಸೀಸ್ ಮಾಡಿದ್ದಾರೆ ಅವಾಗ ಅವೆಲ್ಲಿ ಹಣಗಳು ಅದನ್ನು ಯಾವ ಬಿ ಜೆ ಪಿ ಬಂದಿಲ್ಲ ಎಲ್ಲರಿಗೆ ಗೊತ್ತಿದೆ ಯಾರು ಎಷ್ಟೆಷ್ಟು ಖರ್ಚು ಮಾಡ್ತಾರೋ ಚುನಾವಣೆಗಳಲ್ಲಿ ಅಂತ ಅವರು ಒಂದೇ ಪಾರ್ಟಿಗೆ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಯಾಕೆ ಅಂದರೆ ವಿಶೇಷವಾಗಿ ಈ ಪಕ್ಷಕ್ಕೆ ನಾವು ಸ್ವಲ್ಪ ತೊಂದರೆ ಕೊಟ್ಟರೆ ನ್ಯಾಚುರಲಿ ಪಕ್ಷದಲ್ಲಿ ಒಂದು ಭೇದಭಾವ ಉಂಟಾಗಿ ನಮ್ಗೆ ಅನುಕೂಲ ಆಗುವಂಥ ಒಂದು ಕಲ್ಪನೆ ಇದೆ ಬಟ್ ಅದು ಸಾಧ್ಯ ಇಲ್ಲ ನಮ್ಮೆಲ್ಲ ಎಮ್ ಎಲ್ ಎಗಳು ಅವರು ಎಷ್ಟೇ ಅರಾಸ್ಟ್ಮೆಂಟ್ ಮಾಡಿದ್ರು ಏನೇ ಮಾಡಿದ್ರು ಒಕ್ಕಟ್ಟಾಗಿದ್ದಾರೆ ಮತ್ತು ಕರ್ನಾಟಕದಾಗ ಇವೇನು ಹೊಸದಿಲ್ಲ ಹಿಂದೆ ನಮ್ಮ ಪಾರ್ಟಿ ಒಬ್ಬರಿಗೆ ಆ ಒಂದು ಅವರಿಗೆ ಇದು ಮಾಡಿ ಜೇರ್ನೇ ಲಾಗಿಕಿದು ಇಂದೆ ಎಲ್ಲರೂ ಮುಖಾಕಿದು ಈಗ ಅನೆ ಜನರಿಗೆ ಅನೇಕ ಸಲ ಮಾರ್ತರು ಬಂತೀದು ಪೂರ್ಣ ಎನ್ಕವೈಡಿ ಆಗೋನಿಗೆ ನಾನು ಇದರ ಬಗ್ಗೆ ಹೆಚ್ಚಿಲ್ಲ ಮಾಯಿ ಕೋಡಕ್ಕೆ ನನ್ನತ್ರ ಇಲ್ಲ ಓಹೋಡಿ ಎಡಿಸಿನ ಡಿसीएम ನಮ್ದು بیٹೇ ಇಷ್ಟೊಂದು ಆಗಿ ಯಾಪ್ಪಾ ಪ್ರತಕ ಕಡಸಿ ಕಾಲ್ ಡಿಸಿಯಮೂ ಚೀಫ್ ಮಿನಿಸ್ಟರ್ ಮೂರ್ನಾಲ್ಕು ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೇವೆ ಇಲ್ಲಿ ಸ್ಟ್ಯಾಂಪೇಟ್ ಆಗಬೇಕು ಆಮೇಲೆ ಕಾಸ್ಟ್ ಸೈನ್ಸಸ್ ಮತ್ತು ಬೇರೆ ಬೇರೆ ವಿಚಾರಗಳನ್ನು ಆಡಳಿತಕ್ಕೆ ಸಂಬಂಧಪಟ್ಟಂಥದ್ದು ಮಾಹಿತಿ ನಾನು ರಾಹುಲ್ ಗಾಂಧಿ ಅವರು ಕುಂದು ತೊಗೊಂಡೇವೆ ಸೊ ನ್ಯಾಚುರಲಿ ಅದನ್ನು ನಮ್ಮ ಇಂಟರ್ನಲ್ ಪಾರ್ಟಿ ಕನ್ಸಂಶನ್ ಆ ಮಾಹಿತಿಯನ್ನು ಪಡೆದು ಸೂಕ್ತವಾಗಿ ಅವರು ತಿಳಿದಿದ್ದರು ಇತ್ತು ಅವರು ಲಕ್ಷ್ಮಣಗಳನ್ನು ನಡಿವಾಗುತ್ತಾ ಅಪ್ಪ ಕುಟುಂಬದವರಿಗೆ ನಾಮ ಅವರು ಬಂದಿದ್ದ ಮೇಲೆ ದಾಯ ಮಾಡಬೇಕು ಅಂತ ಮಾತು ನಾವು ಬಂದೆನು ಅವರು ಸದ್ಯಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೋಡ್ಬೇಕು ರಾಜೀನಾಮೆ ಈಗ ಕುಂಭೇಳಲ್ಲ ಕೊಟ್ಟರು ನಾನು ಅದಕ್ಕೆ ಹೇಳೋದಿಲ್ಲ ದಸರಿನಲ್ಲಿ ಕಲ್ಲಾ ಮೈನಲ್ಲಿ ತೋರಿಸ್ಬಿಡೋದು ಅಲ್ಲಂತೂ ಲಕ್ಷಾಂತರ ಜನ ಹೋದರು ಲೆಕ್ಕನೇ ಇಲ್ಲ ನನಗೆ ಬೈದ್ರು ಆವಾಗ ಏನು ಅಂತ ಆಮೇಲೆ ಒಂದು ಒಂದು ಹಣಗಳು ತಿಳುವಾಗ ಈಗಲ್ಲ ಕೋವಿಡ್ ನೈನ್ ಹಾಗೆ ಈಗ ಹೋಗಿ ಸಿಹಿ ಈಗ ಅವ್ರು ಕೊಟ್ಟರು ರಾಜೀನಾಮೆ ಯೋಗಿ ಸಿ ಯಾವುದೇ ಒಂದು ಕೆಲಸ ಇಂಟೆನ್ಷನಲ್ಲಿ ಮಾಡೋ ಪರ್ಪಸ್ ಹಾಕಿ ಮಾಡಿದ್ರು ನಾ ದೇ ನೀವಿದೆ ಯಾವುದೋ ಒಂದು ಆಕಸ್ಮಿಕವಾಗಿ ಈ ಘಟನೆ ನಡೆದಿದೆ ಇದು ತಪ್ಪು ನಮ್ಮವರು ಕ್ಷಮೆನೂ ಕೇಳಿದ್ದಾರೆ ಯಾವ ಆ ಘಟನೆನ ಅದರಲ್ಲಿ ಭಾಗಿಯಾಗುತ್ತೆ ಅದಕ್ಕಿಂತ ನಮಗೂ ಕೂಡ ದುಃಖ ಅನಿಸ್ತದೆ ಹಿಂಗಾಗಬಾರ್ದಿತ್ತು ಚಿಕ್ಕ ಮಕ್ಕಳು ಆ ಒಂದು ಕಾಯಿ ತಂದಿ ಹೋದನ್ನು ಕೇಳಿದಾಗ ಇದು ಯಾಕೆ ಹೀಗೆ ಮಾಡೋದು ಇದು ದೊಡ್ಡ

तो इतना झूठ बोलने वाले प्राइम मिनिस्टर इतने गलतियां करने वाले और लोगों को फंसाने वाले युवकों को धोखा देने वाले गरीबों को जो उनको फंसा कर वोट लेने वाले मैं किसी प्राइम मिनिस्टर को भी नहीं देखा ऐसा मैं भी ये पचपन साल से सत्ता में हूँ और पैंसठ साल से मैं पॉलिटिक्स कर रहा हूँ ऐसा कोई भी नहीं हर चीज को झूठ बोले एक भी इम्प्लीमेंट नहीं हुआ अगर वो पूछने गए तो उसके लिए कोई जवाब उनके पास है ही नहीं अब मैं आपको याद दिलाना नहीं चाहता बार बार नोटबंदी का हो चाहे हो अपना गवर्नमेंट का हो चाहे वो यून एस बी का हो कितने ऐसे हैं तो उन्होंने कभी ये बात नहीं कही कि मैं लोगों को ऐसा झूठ बोला हूँ मेरे से गलती हो गई माफी नहीं मांगा सिर्फ एक के ऊपर एक कुछ बोलते ही जाते हैं और मेरे ग्यारह साल अब मेरे पास आ, ये है